ಆತ್ಮೀಯ ವೀಕ್ಷಕರಿಗೆ ಪ್ರೀತಿಯ ಸ್ವಾಗತ ಮತ್ತು ನಮಸ್ಕಾರಗಳು. ವೀಕ್ಷಕರೇ, ಇಂದು ನಮ್ಮ ಜೊತೆ ಇದ್ದಾರೆ ಡಾಕ್ಟರ್ ಸಂಗೀತಾ ಎಂ ಹಿರೇಮಠ್ ಮೇಡಮ್ ಅವರು. ಕರ್ನಾಟಕ ರಾಜ್ಯ ಮಟ್ಟದ ಕಿತ್ತೂರು ರಾಣಿ ಚೆನ್ನಮ್ಮ ಮಹಿಳಾ ಪ್ರಶಸ್ತಿಯನ್ನು ಪಡೆದುಕೊಂಡ ಮೇಡಮ್ ಅವರಿಗೆ ವೀಕ್ಷಕರ ಪರವಾಗಿ ಅಭಿನಂದನೆಗಳು ಮತ್ತು ಈ ಕಾರ್ಯಕ್ರಮಕ್ಕೆ ಸ್ವಾಗತ ಮೇಡಮ್.
ತಮಗೂ ಕೂಡ ಧನ್ಯವಾದಗಳು ಹಾಗೂ ನಮಸ್ಕಾರ.
ಮೇಡಮ್ ಅವರು ಮೂಲತಃ kalaburagi ಜಿಲ್ಲೆಯವರೇ ಆಗಿದ್ದು, ಮಲ್ಲಿಕಾರ್ಜುನ್ ಮತ್ತು ಶೋಭಾದೇವಿಯವರ ದ್ವಿತೀಯ ಸುಪುತ್ರಿಯಾಗಿ ಬೆಳೆದ ಇವರು ತಂದೆ ನಿಷ್ಠಾವಂತ ಪೊಲೀಸ್ ಅಧಿಕಾರಿಗಳು, ತಾಯಿ ಗೃಹಿಣಿ. ತಂದೆಯ ನಿಷ್ಠೆ, ಕಾಯಕ, ದಕ್ಷತೆಯನ್ನು ನೋಡಿ ಬೆಳೆದ ಇವರು ರಾಷ್ಟ್ರೀಯ ಸೇವಾ ಯೋಜನೆಯಲ್ಲಿ ರಾಜ್ಯ ಪ್ರಶಸ್ತಿಯನ್ನು ಪಡೆದುಕೊಂಡಿರುತ್ತಾರೆ. ಮೇಡಮ್ ಅವರು ಕೇವಲ ಶಿಕ್ಷಣದಲ್ಲಿ ಅಷ್ಟೇ ಅಲ್ಲದೆ ಪಠ್ಯೇತರ ವಿಷಯಗಳಲ್ಲಿ ಕೂಡ ವಿವಿಧ ಕ್ಷೇತ್ರಗಳಲ್ಲಿ ಸಾಧನೆಯನ್ನು ಮಾಡಿದ ಸಂಗೀತಾ ಎಂ ಪಾಟೀಲ್ ಮೇಡಮ್ ಅವರು ಕೇವಲ ಈ ಕ್ಷೇತ್ರಗಳಲ್ಲಿ ಕೆಲಸ ಮಾಡದೆ ಅಷ್ಟೇ ಅಲ್ಲದೆ ಅವರು ವಿದ್ಯಾರ್ಥಿಗಳ ಅಚ್ಚುಮೆಚ್ಚಿನ ಶಿಕ್ಷೆ ಶಿಕ್ಷಕಿ ಕೂಡ ಆಗಿದ್ದರು. ಪ್ರಾಧ್ಯಾಪಕರಾಗಿ, ಶಿಕ್ಷಕರಾಗಿ ಸುಮಾರು ಇಪ್ಪತ್ತು ವರ್ಷಗಳ ಅನುಭವ, ಪ್ರಾಧ್ಯಾಪಕರಾಗಿ ಅನುಭವ ಅವರಿಗಿದೆ. ಮೇಡಮ್, ನಿಮ್ಮ ಈ ವೃತ್ತಿ ಜೀವನದ ಬಗ್ಗೆ ಏನ್ ಹೇಳಕ್ ಇಷ್ಟಪಡ್ತೀರಾ?
ವೃತ್ತಿ ಜೀವನ ಅಂತಂದ್ರೆ ನಾನು ಮೊದಲು ಹಿಡಿದು ಬಾಲ್ಯದಿಂದಲೂ ಹಿಡಿದು ಕೂಡ ನನಗೆ ಈ ಒಂದು ಶಿಕ್ಷಕ ವೃತ್ತಿಯಲ್ಲಿ ಸೇವೆ ಸಲ್ಲಿಸ್ಬೇಕನ್ನೋ ಒಂದು ಬಹಳಷ್ಟು ಆಸೆ ಇತ್ತು ಮೇಡಮ್. ಹಾಗಾಗಿ ಈ ಒಂದು ಈ ಒಂದು ವೃತ್ತಿಗೆ ನಾನು ಸೇರಕ್ಕೆ ಒಂದು ಪ್ರೇರಣೆ ಅಂತ ಹೇಳ್ಬೋದು. ಹ್ಮ್
ಓಹೋ, ನೀವು ಅನೇಕ ವಿದ್ಯಾರ್ಥಿಗಳಿಗೆ ದಾರಿದೀಪವಾಗಿದ್ದೀರಿ ಅಂತ ನಾವು ಕೇಳಲ್ಪಟ್ಟಿವಿ. ಸೊ ಆ ವಿದ್ಯಾರ್ಥಿಗಳಿಗೋಸ್ಕರ ಅನೇಕ ಕೃತಿಗಳು, ಇಪ್ಪತ್ತೊಂದು ಇಪ್ಪತ್ತೊಂದಕ್ಕಿಂತಲೂ ಹೆಚ್ಚಿನ ಲೇಖನಗಳನ್ನು ಕೂಡ ನೀವು ಪ್ರಕಟಿಸಿದ್ದೀರಾ ಅಂತ ನಾವು ಕೇಳಲ್ಪಟ್ಟಿವಿ. ಸೊ ಆ ಲೇಖನಗಳ ಬಗ್ಗೆ, ಕೃತಿಗಳ ಬಗ್ಗೆ ಏನಾದ್ರು ಹೇಳ್ತೀರಾ?
ಹಾ ಮೇಡಮ್, ನನಗೆ ಮೂಲತಃ ಒಂದು ಈ ಕೃತಿಗಳು ಬರಿಬೇಕಂತಂದ್ರೆ ಪ್ರೇರಣೆ ಅಂತಂದ್ರೆ ಆ ಆಕಾಶವಾಣಿ kalaburagi ಅಂತ ಹೇಳ್ಬೋದು. ಸುಮಾರು ಇಪ್ಪತ್ತು ವರ್ಷಗಳಿಂದ ನಾನು ಆಕಾಶವಾಣಿಯಲ್ಲಿ ಪ್ರಸಾರ ಆಗುವಂತಹ ಹೊಸ ಓದು ಪುಸ್ತಕ ಪರಿಚಯ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ತಿದ್ದೇನೆ. ಸೊ ಹಾಗಾಗಿ ಆ ಪುಸ್ತಕಗಳ ಬರೆಯುವಂತ ಹವ್ಯಾಸ ನನಗೆ ಆ ಅವಾಗ್ಲಿಂದ ಮೂಡ್ತು. ಜೊತೆಗೆ ನನಗೆ ಈ ಕೃತಿಗಳು ಹೊರ ಬರ್ಬೇಕ ಕಾರಣ ಅಂತಂದ್ರೆ ನಮ್ಮ ಮಾವರಾದ ಸಿ ವಿ ಪಾಟೀಲ್ ಅಂತೇಳಿ ಹರಿಹರ ಅವರು ಕೂಡ ನನಗೆ ಬಹಳಷ್ಟು ನನಗೆ ಪ್ರೋತ್ಸಾಹ ನೀಡ್ತಾ ಇದ್ರು, ಯಾವ್ದಾರ ಕೃತಿಯನ್ನ ಬರೆಯಮ್ಮ ಬರಿ ಅಂತ ಹೇಳಿ. ಅದೇ ಜೊತೆಗೆ ಇಲ್ಲಿ ಇರುವಂತ ಇನ್ನೊಬ್ರು ನಮ್ಮ ಮಾವಾದ ಕಿರಣ್ ಪಾಟೀಲ್ ಅಂತ ಹೇಳಿ ಅವರು ಕೂಡ ಪತ್ರಿಕೆಯಲ್ಲಿ ಕೆಲಸ ಮಾಡ್ತಾರೆ, ಜೊತೆಗೆ ಆಕಾಶವಾಣಿಯಲ್ಲಿ ಕೂಡ ಅವರು ಚಿಂತನ ಓದ್ತಾರೆ. ಅವರು ಕೂಡ ನನಗೆ ಪ್ರೋತ್ಸಾಹ ನೀಡ್ತಾ ಇದ್ರು, ಯಾವ್ದಾರ ಕೃತಿಯನ್ನ ಬರಿ ಅಂತ ಹೇಳ್ತಾ ಇದ್ರು. ಸೊ ಅವರಿಬ್ರು ಒಂದು ನನ್ನ ಪ್ರೋತ್ಸಾಹದಿಂದ ಮತ್ತು ಮನೆಯಲ್ಲಿ ನನ್ನ ಯಜಮಾನ ಒಂದು ನನಗೆ ಬರೆಯಲು ಒಂದು ಪ್ರೇರಣೆ ನೀಡಿದ್ದರಿಂದ ನನಗೆ ಕೃತಿ ಬರೆಯಲು ಸಹಾಯಕ ಆಯ್ತು. ಈ ಮೊಟ್ಟ ಮೊದಲಿಗೆ ನಾನು ಬರೆದಂತಹ ಕೃತಿ ಅಂತಂದ್ರೆ ಜನಪದ ಝರಿ ಅಂತ ಹೇಳಿ. ಈ ಪುಸ್ತಕ ಬರೆಯಲು ನನಗೆ ಮೂಲ ಕಾರಣಕರ್ತರಂದ್ರೆ ಆ ಚಿತ್ಕಲಾ ಮಠಪತಿ ಮತ್ತು ಶಕುಂತಲಾ ದುರ್ಗಿ ಮೇಡಮ್ ಅವರು. ಶಕುಂತಲಾ ದುರ್ಗಿ ಅವರು ಬರೆದಂತ ಸಾಹಿತ್ಯ ಕ್ಷೇತ್ರ ಅಂದ್ರೆ ಜನಪದ ಸಾಹಿತ್ಯ ಕ್ಷೇತ್ರದಲ್ಲಿ ಗಣನೀಯವಾದ ಒಂದು ಸೇವೆಯನ್ನ ಸಲ್ಲಿಸಿದ್ದಾರೆ. ಆ ಒಂದು ದುರ್ಗಿ ಮೇಡಮ್ ಅವರು ಬರೆದಂತಹ ಅನೇಕ ಜನಪದಕ್ಕೆ ಸಂಬಂಧಪಟ್ಟಂತಹ ಕೃತಿಗಳು ಅಂದ್ರೆ ಸೋಬಾನ ಪದ, ಆ ಕುಟ್ಟುವ ಪದ, ಬೀಸುವ ಪದ ಆಗಿರ್ಬೋದು, ಅಥವಾ ಜೋಗಳ ಪದ ಆಗಿರ್ಬೋದು, ಅಥವಾ ಅನೇಕ ಸಾಂಪ್ರದಾಯ ಕುರಿತಂತಹ ಪುಸ್ತಕಗಳನ್ನು ಬರೆದಿದ್ದಾರೆ. ಅವರು ನನಗೆ ಒಂದು ಅವರಲ್ಲಿ ಬರೆದಂತಹ ಪುಸ್ತಕಗಳನ್ನ ನನಗೆ ಕೊಟ್ರು ಮೇಡಮ್. ಆ ಪುಸ್ತಕಗಳನ್ನು ನೋಡ್ಕೊಂಡು ಏನ್ ಮಾಡಿದೆ ನಾನು, ಜನಪದ ಜರಿ ವಿಮರ್ಶಾತ್ಮಕ ಲೇಖನ ಅಂದ್ರೆ ಅವ್ರು ಬರೆದಂತಹ ಒಂದು ಸಾಂಪ್ರದಾಯ ಕೃತಿಗಳ ಬಗ್ಗೆ ನಾನು ಜನಪದ ಜರಿ ಅಂತ ಹೇಳಿ ಪುಸ್ತಕವನ್ನ ಇತ್ತೀಚೆಗೆ ಬರೆದೆ. ಜೊತೆಗೆ ಈ ಕೃತಿ ಬರೆದ್ಮೇಲೆ ನನಗೆ ಅದನ್ನ ಪ್ರತಿಯೊಂದು ಅಕ್ಷರಗಳನ್ನ ತಿದ್ದಿ ತೀಡಿ ಮಾಡಿದವರಂದ್ರೆ professor Surendra doctor Surendra Keramgi sir ಅಂತ ಹೇಳಿ ಸರ್ಕಾರಿ ಪದವಿ ಮಹಾವಿದ್ಯಾಲಯ ಕಲಬುರಗಿಯಲ್ಲಿ ಅವರು ಕೆಲಸನ ಮಾಡ್ತಾ ಇದ್ದಾರೆ. ಆ ಒಂದು ಗುರುಗಳು ನನಗೆ ಮಾರ್ಗದರ್ಶಕರಾಗಿ ಪ್ರತಿಯೊಂದು ನನ್ನ ಪುಸ್ತಕಕ್ಕೆ ಮಾರ್ಗದರ್ಶನ ಜೊತೆಗೆ ಪ್ರೇರಣೆಯನ್ನ ನೀಡಿ ಆ ಪುಸ್ತಕ ಹೊರಬರಲು ಕಾರಣವಾಯ್ತು ಮೇಡಮ್. ಆಮೇಲೆ ಇನ್ನೊಂದು ಪುಸ್ತಕ ಅಂದ್ರೆ ಸಾಹಿತ್ಯ ಸಂಭ್ರಮ, ಅದು ಕೂಡ ಒಂದು ವಿಮರ್ಶಾತ್ಮಕ ಲೇಖನಗಳನ್ನು ಒಳಗೊಂಡ ಹತ್ತು ಲೇಖನಗಳನ್ನ ಒಳಗೊಂಡಿದೆ ಮೇಡಮ್. ಇವೆರಡು ಪುಸ್ತಕಗಳನ್ನು ನಾನು ಬರೆದಿದ್ದೇನೆ. ಆಮೇಲೆ ಇಪ್ಪತ್ತೈದಕ್ಕಿಂತ ಹೆಚ್ಚು ಬಿಡಿ ಲೇಖನಗಳು I S B N ಅಡಿಯಲ್ಲಿ ಈ ಲೇಖನಗಳು ಪ್ರಕಟಗೊಂಡಿದ್ದಾವೆ ಮೇಡಮ್.
ಈ ನಾರಿ ಶಕ್ತಿ ರಾಷ್ಟ್ರಶಕ್ತಿ ಎನ್ನುವ ಹಾಗೆ ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರ ಮಹಿಳೆಯರ ಏಳಿಗೆಗಾಗಿ ಅನೇಕ ಪ್ರಶಸ್ತಿಗಳನ್ನು ಕೊಟ್ಟು ಮಹಿಳೆಯರ ಅಭಿವೃದ್ಧಿಗಾಗಿ ಹುರಿದುಂಬಿಸ್ತದೆ ಅಂತ ಹೇಳ್ಬೋದು. ನೀವು ಕಾಲೇಜಿನ ವಿದ್ಯಾರ್ಥಿ ಆಗಿದ್ದಾಗಲೇ ನಿಮಗೆ ಎನ್ ಎಸ್ ಎಸ್ ವತಿಯಿಂದ ರಾಜ್ಯ ಮಟ್ಟದ ಪ್ರಶಸ್ತಿ ಪಡ್ಕೊಂಡ್ರಿ ಅಂತ ನಾವು ಕೇಳಿದ್ವಿ.
ಹೌದು
ಸೊ ಆವಾಗ್ಲೇ ನೀವು ರಾಜ್ಯ ಮಟ್ಟದ ಪ್ರಶಸ್ತಿ ಪಡೆದ್ರಿ. ಸೊ ಅದಾದ್ಮೇಲೆ ಮತ್ತೊಂದು ರಾಜ್ಯ ಮಟ್ಟದ ಪ್ರಶಸ್ತಿ ಅಂದ್ರೆ ಈ ಕಿತ್ತೂರು ರಾಣಿ ಚೆನ್ನಮ್ಮ ಪ್ರಶಸ್ತಿ. ಸೊ ಈ ಪ್ರಶಸ್ತಿ ಬಗ್ಗೆ ನಿಮಗೆ ಏನ್ ಅನಿಸ್ತಾ ಇದೆ? ಯಾವ ರೀ ಯಾವ ರೀತಿಯ ಪ್ರಶಸ್ತಿ ಈ ಪ್ರಶಸ್ತಿ ಕೊಡೋದಕ್ಕೆ ಯಾವ ಕ್ಷೇತ್ರಗಳಲ್ಲಿ ಒಳಗೊಂಡಿವು ಅಂತ ಹೇಳ್ತೀರಾ ಮೇಡಮ್?
ಮೇಡಮ್, ನಾನು ಹೇಳಿದೆ ಈಗಾಗಲೇ ನನ್ನ ತಂದೆ ಪೊಲೀಸ್ ಅಧಿಕಾರಿಗಳಾಗಿದ್ರು, ನಮ್ಮ ತಾಯಿ ಕೂಡ ಗೃಹಿಣಿ ಆಗಿದ್ರು.
ಹೌದು,
ಇವರ ಒಂದು ನಾನು ಒಂದು ಒಡನಾಟ ಅಥವಾ ಇವರ ಒಂದು ಬೆಳೆಸಿದ ಒಂದು ಮಾರ್ಗ ಅಂತಂದ್ರೆ ಶಿಸ್ತು ಜೊತೆಗೆ ಸಮಯ ಪಾಲನೆ, ಇವೆರಡೂ ನಾನು ಅಳವಡಿಸ್ಕೊಂಡು ಜೊತೆಗೆ ಸಂಸ್ಕಾರ ಮತ್ತು ಸಂಪ್ರದಾಯದಿಂದ ಬೆಳೆದಂತಹ ಒಂದು ವಾತಾವರಣದಲ್ಲಿ ಬೆಳೆದಿದ್ದರಿಂದ ನನಗೆ ಈ ಒಂದು ಇಲ್ಲಿಗೂ ಇಲ್ಲಿ ಇವತ್ತಿಗೂ ಕೂಡ ನಾನು ಸಮಯಕ್ಕೆ ಹೆಚ್ಚು ನಾನು ಒತ್ತು ಕೊಡ್ತೀನಿ. ಆಮೇಲೆ ಜೊತೆಗೆ ಶಿಸ್ತು ಮತ್ತು ಸಂಸ್ಕಾರ, ಹಾಗಾಗಿ ನನಗೆ ಬಾಲ್ಯದಿಂದಲೇ ಬೆಳೆಸ್ಕೊಂಡು ಬಂದಿದ್ದರಿಂದ ನಾನು ವಿದ್ಯಾರ್ಥಿ ದಶೆಯಿಂದ ವಿದ್ಯಾರ್ಥಿ ಇರುವಾಗಲೇ ನಾನು ಅಂದ್ರೆ ಪದವಿ ಓದುವ ಸಮಯದಲ್ಲೇ ರಾಷ್ಟ್ರೀಯ ಸ್ವಯಂ ಸೇವಕಿ, ಅತ್ಯುತ್ತಮ ಸ್ವಯಂ ಸೇವಕಿ ಅಂತ ಹೇಳಿ ರಾಜ್ಯ ಮಟ್ಟದ ಒಂದು ಪ್ರಶಸ್ತಿಯನ್ನು ಕೂಡ ನಾನು ಅವಾಗಲೇ ಎರಡ್ ಸಾವಿರದ ಎರಡರಲ್ಲೇ ಪಡ್ಕೊಂಡಿದ್ದೆ. ಅವಾಗ ಹಿಡಿದು ಕೂಡ ನಾನು ಪ್ರತಿಯೊಂದು ಕ್ಷೇತ್ರದಲ್ಲಿಯೂ ಒಂದಲ್ಲ ಒಂದು ಸಾಂಸ್ಕೃತಿಕ ಆಗಿರ್ಬೋದು ಅಥವಾ ಒಂದು ಸಾಹಿತ್ಯ ಆಗಿರ್ಬೋದು ಅಥವಾ ಸಂಗೀತ ಕ್ಷೇತ್ರದಲ್ಲಿ ಸಾಕಷ್ಟು ನಾನು ಒಂದು ಸೇವೆಯನ್ನ ಸಲ್ಲಿಸ್ತಾ ಇದ್ದೇನೆ. ಹಾಗಾಗಿ ನನಗೆ ಈ ಒಂದು ಏನಂತಾರೆ ಈ ಒಂದು ಬೆಳವಣಿಗೆ ಇಲ್ಲಿವರೆಗೂ ನನಗೆ ಅದು ಕರ್ಕೊಂಡು ಬಂದಿದೆ. ಮೊನ್ನೆ ನಾನು ಇತ್ತೀಚೆಗೆ ರಾಣಿ ಚೆನ್ನಮ್ಮ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಕಿತ್ತೂರು ರಾಣಿ ಚೆನ್ನಮ್ಮ ಪ್ರಶಸ್ತಿ ಕೂಡ ಲಭಿಸಿತು.
ಕೇಳ್ತೀನಿ, ಹ್ಮ್ ಹೇಳಿ.
ಈ ಒಂದು ಪ್ರಶ ಪ್ರಶಸ್ತಿನ ನಿರೀಕ್ಷೆ ಮಾಡ್ಲಿಲ್ಲ, ಅನಿರೀಕ್ಷಿತ ಅಂತ ಹೇಳ್ಬೋದು. ಸೊ ಹಾಗಾಗಿ ಈ ಪ್ರಶಸ್ತಿ ಬಂದ್ಮೇಲೆ ನನಗೆ ಇನ್ನೂ ಹೆಚ್ಚಿನ ಒಂದು ಜವಾಬ್ದಾರಿ ಹೆಚ್ಚಾಗಿದೆ ಅಂತ ಹೇಳಕ್ ನಾನು ಇಷ್ಟಪಡ್ತೇನೆ. ಹಾಗಾಗಿ ಇನ್ನೂ ನಾನು ಸಾಹಿತ್ಯ ಕ್ಷೇತ್ರದಲ್ಲಿ ಆ ಗಣನೀಯ ಸೇವೆ ಸಲ್ಲಿಸಬೇಕು ಅನ್ನೋ ಒಂದು ಮನೋಭಾವ ನನ್ನಲ್ಲಿ ಈಗ ಬೆಳೆದುಕೊಂಡಿದೆ ಮೇಡಮ್.
ಓಕೆ, ಈ ಇತ್ತೀಚಿನ ದಿನಗಳಲ್ಲಿ ಅಂದ್ರೆ ಈ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಮೇಡಮ್ ಈ ಕಿತ್ತೂರು ರಾಣಿ ಚೆನ್ನಮ್ಮ ಪ್ರಶಸ್ತಿ ಅಷ್ಟೇ ಅಲ್ಲದೆ ನಿಮಗೆ ಹಲವು ಪ್ರಶಸ್ತಿಗಳು ಬಂದ್ವು ಅಂತ ನಾವು ಕೇಳಲ್ಪಟ್ವಿ.
ಹೌದು
ಸೊ ಆ ಪ್ರಶಸ್ತಿಗಳ ಬಗ್ಗೆ ನೀವೇನಾದ್ರೂ ಹೇಳ್ತೀರಾ?
ಹೌದು ಮೇಡಮ್, ಅದೇ ಹೇಳ್ತಾರಲ್ಲ, ಪರಿಶ್ರಮಕ್ಕೆ ತಕ್ಕ ಫಲ ಒಂದಿಲ್ಲ ಒಂದಿನ ಭಗವಂತ ಕೊಡ್ತಾನೆ ಅನ್ನೋ ಒಂದು ನಿದರ್ಶನ ನನ್ನ ಜೀವನದಲ್ಲಾಯ್ತು.
ನಿಜ ಮೇಡಮ್.
ಬಟ್ ನಾನು ಯಾವುದೇ ರೀತಿಯ ಒಂದು ನಿರೀಕ್ಷೆ ಮಾಡ್ಲಿಲ್ಲ, ಪ್ರಶಸ್ತಿ ಬರುತ್ತೆ ಅಂತ ಹೇಳಿ ನಾನು ಯಾವ ಪುಸ್ತಕಗಳನ್ನು ಬರ್ದಿಲ್ಲ. ನನ್ನ ಒಂದು ಆಸಕ್ತಿ ಕ್ಷೇತ್ರ ಆಗಿರುವುದರಿಂದ ಪುಸ್ತಕ ಎರಡು ಕೃತಿಗಳನ್ನ ರಚನೆ ಮಾಡಿದೆ. ಬಟ್ ಅದು ಎರಡ್ ಸಾವಿರದ ಎರಡು ಇಪ್ಪತ್ತೆರಡರಲ್ಲಿ ಪುಟ್ಟರಾಜ್ ಗವಾಯಿ ಒಂದು ಪ್ರಶಸ್ತಿ ಕೂಡ ದಾವಣಗೆರೆಯಲ್ಲಿ ಲಭಿಸ್ತು. ಜೊತೆಗೆ ಈ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ನನಗೆ ಆ ಹಾಗರಿ ಬೊಮ್ಮನಹಳ್ಳಿಯ ಪುಣ್ಯಕ್ಷೇತ್ರವಾದ ನಂದಿಪುರ, ಈ ನಂದಿಪುರದಲ್ಲಿ ಇರುವಂತಹ ಡಾಕ್ಟರ್ ಮಹೇಶ್ವರ ಅಜ್ಜ ಅವರು ಅಂದ್ರೆ ಸಾವಯವ ಕೃಷಿಯಲ್ಲಿ ಸಾಕಷ್ಟು ಸಾಧನೆ ಮಾಡಿದ್ದಾರೆ. ಅವ್ರ ಬಗ್ಗೆ ಪ್ರೊಫೆಸರ್ ಅವ್ರ ಬಗ್ಗೆ ಸಿ ವಿ ಪಾಟೀಲ್ ಗುಂಡೂರ್ ಅಂತ ಹೇಳಿ ಗಂಗಾವತಿ ಮೂಲತಃ ಸುಮಾರು ಐದ್ನೂರ ಅರವತ್ತೈದು ಕೃತಿಗಳನ್ನ ಅವರು ಬರೆದಿದ್ದಾರೆ. ಅವರು ಬರೆದಂತಹ ನಡೆದಾಡುವ ದೇವರು ಭಾಗ ಒಂದು ಮತ್ತು ಭಾಗ ಎರಡು, ಈ ಎರಡು ಕೃತಿಗಳನ್ನ ನಾನು ಇತ್ತೀಚೆಗೆ ಆಕಾಶವಾಣಿ ಕಲಬುರಗಿಯಲ್ಲಿ ಹೊಸ ಓದು ಪುಸ್ತಕ ಪರಿಚಯನ ಮಾಡಿಕೊಟ್ಟೆ. ಸೊ ಹಾಗಾಗಿ ಆ ಒಂದು ಮಟ್ಟದಿಂದ ನನಗೆ ಮೊನ್ನೆ ಫೆಬ್ರವರಿ ಎಂಟು ತಾರೀಕು ನನಗೆ ಶ್ರೀ ಚರಂತ ಚರಂತಾರೇಶ್ವರಿ ಪ್ರಶಸ್ತಿನ ಕೊಟ್ಟು ನನಗೆ ಹೆಚ್ಚಿನ ಒಂದು ಜವಾಬ್ದಾರಿಯನ್ನು ಕೊಟ್ಟರು. ಅದೇ ರೀತಿ ಫೆಬ್ರವರಿ ಎರಡ್ ಸಾವಿರದ ಇಪ್ಪತ್ತೈದು ಹದಿನೈದನೇ ತಾರೀಕು ಗುಲ್ಬರ್ಗ ವಿಶ್ವವಿದ್ಯಾಲಯ ಪ್ರಸಾರಂಗ ಕೂಡ ಮಾಡುವ ಕರ್ನಾಟಕ ರಾಜ್ಯೋತ್ಸವ ಪ್ರಶಸ್ತಿ ಕೂಡ ಲಭಿಸಿತು. ಹಾಗೆ ಮಾರ್ಚ್ ಎಂಟರಂದು ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆಯಂದು ನನಗೆ ಕಿತ್ತೂರು ರಾಣಿ ಚೆನ್ನಮ್ಮ ಪ್ರಶಸ್ತಿ ಕೂಡ ಲಭಿಸ್ತು ಮೇಡಮ್. ಇವೆಲ್ಲ ಪ್ರಶಸ್ತಿಗಳಿಂದ ನನಗೆ ಇನ್ನಷ್ಟು ಸಾಹಿತ್ಯ ಕ್ಷೇತ್ರದಲ್ಲಿ ಸೇವೆ ಸಲ್ಲಿಸಬೇಕು, ಬರಿಬೇಕು ಅನ್ನೋ ಒಂದು ಇನ್ನಷ್ಟು ಛಲ ನನ್ನಲ್ಲಿ ಈಗ ಮೂಡಿದೆ ಮೇಡಮ್.
ಅಂದ್ರೆ ಇವಾಗ ನೀವಾಗೆ ಹೇಳಿದ್ರಿ ಸಾಂಸ್ಕೃತಿಕ ಇದರಲ್ಲಿ ತುಂಬಾ ಆಸಕ್ತಿ ಇದೆ ನನಗೆ ಸಂಗೀತದಲ್ಲಿ ಅಂತ.
ಹ್ಮ್
ರೀಸೆಂಟ್ ಆಗಿ ನಿಮ್ಗೆ ಈ ಅಜ್ಜರ ಬಗ್ಗೆ ಒಂದು ಧ್ವನಿ ಸುರುಳಿಯನ್ನು ಬಿಡುಗಡೆ ಮಾಡಿದ್ರು ಅಂತ ಕೇಳಲ್ಪಟ್ವಿ.
ಹೌದು ಹೌದು
ಸೊ ಆ ಧ್ವನಿ ಸುರುಳಿಗೆ ನೀವು ಧ್ವನಿಯಾಗಿದ್ದೀರ ಅಂತ ಗೊತ್ತಾಯ್ತು. ಸೊ ಅದ್ರದ್ದು ಎರಡು ಲೈನ್ಗಳನ್ನಾದ್ರೂ ಹಾಡ್ತೀರಾ ಮೇಡಮ್?
ಅದೇ ನಾನು ಹೇಳಿದ್ದಲ್ಲ, ಈಗಾಗಲೇ ನಾವು ಸಾಹಿತ್ಯ ಮತ್ತು ಸಂಗೀತ ಕ್ಷೇತ್ರದಲ್ಲೂ ಬಾಲ್ಯದಿಂದಲೂ ಕೂಡ ಸಂಗೀತದಲ್ಲಿ ಬಹಳಷ್ಟು ಆಸಕ್ತಿ ಇತ್ತು.
ಓಕೆ.
ಆದ್ರೆ ಅದು ನನಗೆ ಕಲಿಯಲು ಅವಕಾಶ ಸಿಗ್ಲಿಲ್ಲ. ಬಟ್ ಆದ್ರೆ ನನ್ನ ಆ ಛಲ ಮತ್ತು ಆ ಒಂದು ಆಸೆ ನನ್ನ ಮಕ್ಕಳ ಮೂಲಕ ನಾನು ಈಗ ಈಡೇರಿಸ್ಕೊಂಡಿದ್ದೇನೆ.
ಓ,
ನನ್ನ ಮಕ್ಕಳು ಇಬ್ಬರು ಕೂಡ ಸಂಗೀತ ಕ್ಷೇತ್ರದಲ್ಲಿ ಸಾಕಷ್ಟು ಒಂದು ಸೇವೆಯನ್ನ ಸಲ್ಲಿಸ್ತಾ ಇದ್ದಾರೆ.
ಸಂಗೀತ. ಓಹೋ.
ಹಾಗಾಗಿ ನನಗೊಂದು ಅವಕಾಶ ಸಿಕ್ತು ಇತ್ತೀಚೆಗೆ, ಮೊನ್ನೆ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಅದು ಕೂಡ.
ಸೊ ಅದು ಎರಡು ಲೈನ್ಗಳನ್ನ ಹಾಡಕ್ ಪ್ಲೀಸ್.
ಆ ಖಂಡಿತ ಮೇಡಮ್, ಖಂಡಿತ. ಭಕ್ತಿ ಭಾವದಿ ನಿತ್ಯ ನೆನೆವೆನು, ಭಕ್ತಿ ಭಾವದಿ ನಿತ್ಯ ನೆನೆವೆನು, ಮುಕ್ತಿ ಪ್ರದಾತ ಕರುಣಿಸೆನ್ನನು, ಮುಕ್ತಿ ಪ್ರದಾತ ಕರುಣಿಸೆನ್ನನು, ನಂದಿಪುರದ ವರಗುರುವೇ, ನಂದಿಪುರದ ವರಗುರುವೇ, ಶ್ರೀ ಚರಂತೇಶ್ವರ ವರಗುರುವೇ, ಶ್ರೀ ಚರಂತೇಶ್ವರ ವರಗುರುವೇ, ಭಕ್ತಿ ಭಾವದಿ ನಿತ್ಯ ನೆನೆವೆನು, ಭಕ್ತಿ ಭಾವದಿ ನಿತ್ಯ ನೆನೆವೆನು ಈ ಒಂದು ಹಾಡನ್ನ ಹಾಡಿದ್ರಿ ಮೇಡಮ್.
ತುಂಬಾ ಸುಂದರವಾಗಿ ಹಾಡಿದ್ರಿ ಮೇಡಮ್.
ನಿಜವಾಗ್ಲೂ ಬಹಳಷ್ಟು ಖುಷಿ ಆಗುತ್ತೆ ಮೇಡಮ್. ಅಜ್ಜಿಯವರ ಒಂದು ಆಶೀರ್ವಾದದಿಂದ ಒಂದೇನೋ ನಮ್ಗೆ ಒಂದು ಧ್ವನಿ ಸುರುಳಿ ಬಿಡುಗಡೆ ಮಾಡಕ್ಕೆ ಅವಕಾಶ ಮಾಡಿಕೊಟ್ರು ಮೇಡಮ್.
ಆಶೀರ್ವಾದ ಓ, ಅದು ನೀವು ಮಕ್ಕಳ ಮುಖಾಂತರ ನೀವು ನಿಮ್ಮ ಆಸೆಯನ್ನು ಈಡೇರಿಸ್ಕೊಳ್ತಿದ್ರಲ್ಲ.
ಹಾ ಆ ನನ್ನ ಮಕ್ಳು ಹಾಡ್ತಿದ್ರು, ಆದ್ರೆ ನನಗೆ ಅವಕಾಶ ಸಿಕ್ತಲ್ಲ, ಅದು ಬಹಳಷ್ಟು ನನಗೆ ಇನ್ನಷ್ಟು ಒಂದು ಪ್ರೇರಣೆ ನೀಡಿದಂಗೆ ಆಗಿದೆ ಮೇಡಮ್ ಇದು.
ಓಕೆ ಮೇಡಮ್, ಈ Kannada ಕೃತಿಗಳ ಬರವಣಿಗೆಗೆ ನಿಮ್ಗೆ ಯಾರು ಸ್ಫೂರ್ತಿದಾಯಕ ಅದ್ರ ಜೊತೆಗೆ ಅಂತ ಹೇಳ್ಬೋದಾ?
ಆ ಈಗಾಗಲೇ ಹೇಳಿದಂತೆ ನನಗೆ ಆ ಬರವಣಿಗೆಗೆ ಮೊಟ್ಟ ಮೊದಲು ನಮ್ಮ ಮಾವಂದಿರಾದ ಸಿ ವಿ ಪಾಟೀಲ್ ಮತ್ತು ಕಿರಣ್ ಪಾಟೀಲ್ ಮಾವದಿರು ಅವರು ನನಗೆ ಬರೆಯಲು ಬಹಳಷ್ಟು ಪ್ರೋತ್ಸಾಹ ಪ್ರೇರಣೆ ನೀಡಿದ್ರು.
ಓಕೆ.
ಆದ್ರೆ ಇತ್ತೀಚೆಗೆ ಹೇಳ್ಬೇಕಂದ್ರೆ ಡಾಕ್ಟರ್ ಸುರೇಂದ್ರ ಕೆರಂಗಿ ಸರ್ ಅವರು ಯಾವ ರೀತಿ ಬರೆದ್ರೆ ಇದು ಸೂಕ್ತ, ಆ ಪ್ರತಿಯೊಂದು ಅಕ್ಷರಗಳನ್ನ ತಿದ್ದಿ ತೀಡಿ ಬರವಣಿಗೆಗೆ ನಾನು ಇನ್ನೂ ಹೆಚ್ಚು ನನಗೆ ಪ್ರೋತ್ಸಾಹ ನೀಡಿದ್ರು. ಈಗ ಎಸ್ ವಿ ಪಾಟೀಲ್ ಗುಂಡೂರು ಗಂಗಾವತಿ ಈಗಾಗಲೇ ಹೇಳ್ದಿಲ್ಲ ನಾನು, ಐದ್ನೂರ ಅರವತ್ತೈದು ಕೃತಿಗಳನ್ನ ಬರ್ತಿದ್ದಾರೆ. ಅವರು ಕೂಡ ನನಗೆ ಬಹಳಷ್ಟು ಮಾರ್ಗದರ್ಶನ ಮತ್ತು ಪ್ರೇರಣೆಯನ್ನ ಬರೆಯಲು ಇನ್ನು ಹಾಗಾಗಿ ಇನ್ನೂ ಬರಿಬೇಕಂತ ಸಾಹಿತ್ಯ ಕ್ಷೇತ್ರದಲ್ಲಿ ಸಾಕಷ್ಟು ಸೇವೆಯನ್ನು ಸಲ್ಲಿಸ್ಬೇಕನ್ನೋ ಒಂದು ಛಲ ಮತ್ತು ಒಂದು ಆಸಕ್ತಿ ಮೂಡಿದೆ ಮೇಡಮ್. ಈಗ
ಈ ಕಲ್ಯಾಣ ಕರ್ನಾಟಕ ಭಾಗದ ಮಹಿಳೆಯರಲ್ಲಿ ಪ್ರಶಸ್ತಿಗಳನ್ನು ಗಿಟ್ಟಿಸಿಕೊಂಡಂತಹ ಒಬ್ಬ ಹೆಮ್ಮೆಯ ಮಹಿಳೆ ಅಂದ್ರೆ ನೀವು ಅಂದ್ರೆ ತಪ್ಪಾಗ್ಲಾರ್ದು, ತುಂಬಾ ಖುಷಿ ಆಗುತ್ತೆ ನಮ್ಗೆ. ಸೊ ಇಂದಿನ ಇಂದಿನ ವಿದ್ಯಾರ್ಥಿಗಳಿಗೆ ನೀವು Kannada ಪ್ರಾಧ್ಯಾಪಕರಾಗಿ ಏನ್ ಹೇಳಕ್ ಬಯಸ್ತೀರಾ ಮೇಡಮ್?
ಮೇಡಮ್, ಇಂದಿನ ವಿದ್ಯಾರ್ಥಿಗಳಂದಾಗ ನಾನು ಸುಮಾರು ಎರಡ್ ಸಾವಿರದ ಐದರಿಂದ ಇಲ್ಲಿ ತನಕ ನಾನು ಆ ಒಂದು ವೃತ್ತಿ ಅಂದ್ರೆ ಶಿಕ್ಷಣ ಒಂದು ವೃತ್ತಿಯಲ್ಲಿ ಸೇವೆಯನ್ನ ಸಲ್ಲಿಸ್ತಾ ಇದ್ದೇನೆ. ಆ ಮೊದಲಿನ ವಿದ್ಯಾರ್ಥಿಗಳು ಅಂದಾಗ ನನಗೆ ಎರಡ್ ಸಾವಿರದ ಐದರಿಂದ ಎರಡ್ ಸಾವಿರದ ಹದಿಮೂರವರೆಗೆ ನಾನು ಡಿ ಎಡ್ ಮತ್ತು ಬಿ ಎಡ್ ಕಾಲೇಜ್ಗಳಲ್ಲಿ ಉಪನ್ಯಾಸಕ ಅಂತ ಸೇವೆ ಸಲ್ಲಿಸ್ತಾ ಇದ್ದೆ.
ಓಕೆ,
ಆ ವಿದ್ಯಾರ್ಥಿಗಳು ಮತ್ತು ಈ ಪ್ರೆಸೆಂಟ್ ಇರುವಂತ ಪದವಿ ವಿದ್ಯಾರ್ಥಿಗಳು ಬಹಳಷ್ಟು ವ್ಯತ್ಯಾಸ ಇದೆ ಮೇಡಮ್.
ತುಂಬಾ
ಯಾಕಂತಂದ್ರೆ ಆಗೆಲ್ಲ ಪುಸ್ತಕಗಳನ್ನು ಓದ್ತಾ ಇದ್ರು. ಈಗಿನ ವಿದ್ಯಾರ್ಥಿಗಳು ಏನಿಲ್ಲ, ಜಸ್ಟ್ ಮೊಬೈಲ್ದಲ್ಲಿ ಎಲ್ಲಾ ನೋಟ್ಸ್ಗಳು ಬರ್ತಾ ಅದನ್ನ ಓದ್ತಿದ್ದಾರೆ.
ನೋಟ್ಸ್ ಎಲ್ಲ ಕಲೆಕ್ಟ್ ಮಾಡ್ತಾರೆ.
ಪುಸ್ತಕಗಳನ್ನ ಕೊಂಡುಕೊಳ್ಳುವುದು ಮತ್ತು ಪುಸ್ತಕಗಳನ್ನು ಓದುವ ಒಂದು ಹವ್ಯಾಸವನ್ನು ಸ್ವಲ್ಪ ಕಳೆದುಕೊಳ್ತಾ ಇದ್ದಾರೆ ಕೆಲವು ವಿದ್ಯಾರ್ಥಿಗಳನ್ನ ಒಂದು ಒಂದು ನೋವು ನನಗಿದೆ ಮೇಡಮ್.
ಎಸ್.
ನಾವೇ ಸ್ವತಃ ಬರೆದ ಪುಸ್ತಕಗಳನ್ನು ಓದಲು ಅವ್ರಿಗೆ ಟೈಮ್ ಇಲ್ಲ, ಅಂದ್ರೆ ಸಮಯ ಕೊಡ್ತಾ ಇಲ್ಲ, ಎಲ್ಲ ಮೊಬೈಲ್ ನಲ್ಲೇ ಸಿಗುತ್ತೆ ನೋಟ್ಸ್ ಅನ್ನೋ ಒಂದು ಅವರು ಇರೋದ್ರಿಂದ ನಮ್ಗೆ ಅದೊಂದು ಕೊರಗು ಮೇಡಮ್. ಓದ್ಬೇಕು ವಿದ್ಯಾರ್ಥಿಗಳು, ನಾವು ಓದಷ್ಟು ಮಕ್ಕಳು ಓದ್ತಾ ಇಲ್ಲ ಅಂತ ಹೇಳಿ ಒಂದಷ್ಟು ನೋವಿದೆ ನನಗೆ.
ಸೊ ಅಂತ ಮಕ್ಕಳಿಗೆ ಏನಾದ್ರೂ ಒಂದು ಕಿವಿ ಮಾತು ಹೇಳಕ್ ಇಷ್ಟಪಡ್ತೀರಾ ಅಂತ?
ಅದೇ ಹೆಚ್ಚು ನಾವು ಹೇಳ್ತೀವಲ್ಲ, ಎಷ್ಟು ಓದ್ತಿರೋ ಅಷ್ಟು ನಮ್ಮ ಜ್ಞಾನ ಅಭಿವೃದ್ಧಿ ಪಡಿಸ್ಕೋಕ್ ಸಾಧ್ಯ. ಅದೇ ಹೇಳ್ತಾರೆ, ದೇಶ ಸುತ್ತಿ ನೋಡು, ಕೋಶ ಓದಿ ನೋಡು ಅಂತ ಹೇಳ್ತಾರಲ್ಲ, ಆ ತರ ಮಕ್ಕಳು ಓದಿದ್ರೆ ಅವ್ರ ಬುದ್ಧಿ ಬೆಳವಣಿಗೆ ಆಗಿರ್ಬೋದು, ಮಾನಸಿಕ ಆಗಿರ್ಬೋದು, ಶಾರೀರಿಕವಾಗಿ ಬೆಳವಣಿಗೆಗೊಳ್ಳುತ್ತೆ.
ನಿಜ ಮೇಡಮ್.
ಈ ಮೊಬೈಲ್ ಇಂದ ನಮ್ಗೆಲ್ಲ ಹಾನಿಯೇ ಹೊರತು ಲಾಭ ಆಗ್ತಾ ಇಲ್ಲ ಅಂತ ನನ್ನ ಅಭಿಪ್ರಾಯ. ಆದಷ್ಟು ಪುಸ್ತಕ ಕೊಂಡ್ಕೊಂಡು ಓದ್ರಿ ಅನ್ನೋದೇ ನನ್ನ ಆಸೆ.
ಮೇಡಮ್, ನೀವು ಮೂಲತಃ Kannada Kannada ಪ್ರಾಧ್ಯಾಪಕರಂತ ಕೇಳಲ್ಪಟ್ವಿ. ಈ Kannada ವಿಷಯದ ಬಗ್ಗೆ ಯಾವ ರೀತಿ ಆಸಕ್ತಿ ನಿಮಗೆ ಮೂಡ್ತು? ಕನ್ನಡನ ಕನ್ನಡದಲ್ಲೇ ನೀವು ಪದವಿ ಮಾಡ್ಬೇಕಂತ ಆಸಕ್ತಿ ಯಾರು ನಿಮ್ಗೆ ಹುರಿದುಂಬಿಸಿದ್ರು ಅಂತ ಸ್ವಲ್ಪ ಅದ್ರ ಬಗ್ಗೆ ಹೇಳ್ತೀರಾ?
ಖಂಡಿತ ಮೇಡಮ್. ನಾನು ಹುಟ್ಟು ಬೆಳೆದಿದ್ದೆಲ್ಲ ಈಗಾಗಲೇ ಹೇಳಿದಂತೆ ನಾನು ಹುಟ್ಟು ಬೆಳೆದಿದ್ದು ಬೆಂಗಳೂರು ಅಂತ. ನಮ್ಮ ತಂದೆಯವರು ಪೊಲೀಸ್ ಅಧಿಕಾರಿಗಳಾಗಿದ್ದರಿಂದ ನಾವು ಅಲ್ಲೇ ಇದ್ರಿ.
ಓಕೆ
ಇಲ್ಲಿ ಬಂದು ಸುಮಾರು ಒಂದು ಮೂವತ್ತು ವರ್ಷ ಆಯ್ತು ಗುಲ್ಬರ್ಗಕ್ಕೆ. ಸೊ ಹಂಗಾಗಿ ಮೊದ್ಲು ಹಿಡಿದು ಬಾಲ್ಯದಿಂದಲೇ ನನಗೆ ಕನ್ನಡದಲ್ಲಿ ಬಹಳಷ್ಟು ಆಸಕ್ತಿ ಇತ್ತು. ಈಗಾಗಲೇ ಹೇಳಿದಂತೆ ಸಂಗೀತ ಮತ್ತು ಸಾಹಿತ್ಯ ಎರಡೂ ಆಸಕ್ತಿ ಇರೋದ್ರಿಂದ ನಾನು Kannada ವಿಷಯವನ್ನ ಆಯ್ಕೆ ಮಾಡ್ಕೊಂಡೆ ಮೇಡಮ್.
ಓಕೆ.
ಹಾಗಾಗಿ ಕನ್ನಡದಲ್ಲೇ ನಾನು ಪಿ ಎಚ್ ಡಿ ಕೂಡ ಮಾಡ್ಕೊಂಡೆ.
ಓ, ಬಿ ಡಿ ಜತ್ತಿಯವರ ಸಾಂಸ್ಕೃತಿಕ ಕೊಡುಗೆಗಳು ಅನ್ನುವ ಒಂದು ಅಧ್ಯಯನದ ಮೇಲೆ ನೀವು ಪಿ ಎಚ್ ಡಿ ವ್ಯಾಸಂಗ ಮುಗಿಸಿದ್ರಿ ಅಂತ ನಾವು ಕೇಳಲ್ಪಟ್ವಿ. ತುಂಬಾ ಖುಷಿ ಆಯ್ತು ನಮ್ಗೆ. ಸೊ ಅದೇ ರೀತಿಯಾಗಿ ಈಗ ಹೊಸರ ಹೊಸದಾಗಿ ನೀವು ಎರಡು ಕೃತಿಗಳನ್ನ ಬರಿತಾ ಇದ್ದೀರಾ ಅಂತ ಗೊತ್ತಾಯ್ತು. ಸೊ ಆ ಕೃತಿಗಳ ಬಗ್ಗೆ ಏನಾದ್ರೂ ಹೇಳಕ್ ಇಷ್ಟಪಡ್ತೀರಾ ಮೇಡಮ್?
ಅದೇ ಮೇಡಮ್, ಈಗಾಗಲೇ ಹೇಳ್ದಂಗೆ ನೀವು ಹೇಳ್ದಂಗೆ ಡಾಕ್ಟರ್ ಬಿ ಡಿ ಜತ್ತಿ ಅವರ ಒಂದು ಸಾಂಸ್ಕೃತಿಕ ಕೊಡುಗೆಗಳ ಒಂದು ಅಧ್ಯಯನ ಅಂತ ಹೇಳಿ ವಿಷಯವನ್ನ ನಾನು ಆಯ್ಕೆ ಮಾಡಿಕೊಂಡು ಆ ಒಂದು ಪಿ ಎಚ್ ಡಿ ಪದವಿಯನ್ನು ಪಡ್ಕೊಂಡೆ. ಇದರ ಒಂದು ಮಾರ್ಗದರ್ಶನ ಅಂದ್ರೆ ಡಾಕ್ಟರ್ ಜಯಶ್ರೀ ದಂಡೆ ಮೇಡಮ್ ಅಂತ ಹೇಳಿ, ಬಹಳಷ್ಟು ಸೌಮ್ಯ ಸ್ವಭಾವದವರವರು. ನನಗೆ ಪ್ರತಿಯೊಂದು ಅವರು ಕೂಡ ಬರವಣಿಗೆಗೆ ಸ್ಫೂರ್ತಿ ಅಂತ ಹೇಳ್ಬೋದು ಮೇಡಮ್ ಅವರು. ಆಮೇಲೆ ಕೃತಿಗಳಂತಂದಾಗ ಆ ಮೊದಲೇ ಹೇಳ್ದಾಗೆ ಜನಪದ ಝರಿ ಅಂತೇಳಿ, ಈ ಒಂದು ಜನಪದ ಝರಿ ಅಂತಂದ್ರೆ ನಾನು ಮೊದ್ಲಿಂದ ಕೂಡ ನನಗೆ ಹಾಡಿನೆಲ್ಲ ಆಸಕ್ತಿ ಇರುವುದರಿಂದ ಮತ್ತು ನಮ್ಮ ತಾಯಿ ಬಾಲ್ಯದಿಂದಲೂ ಅವರೆಲ್ಲ ಹಾಡ್ತಾ ಇದ್ರು.
ಹಾ
ಆ ಹಾಡನ್ನ ಕೇಳಿ ಕೇಳಿ ನನಗೆ ಈ ಶಕುಂತಲಾ ದುರ್ಗಿ ಮೇಡಮ್ ಅವರು ಬರೆದಂತಹ ಒಂದು ಜನಪದ ಜರಿ ನನಗೆ ಪ್ರೇರಣೆ ನೀಡ್ತು ಬರೆಯೋಕೆ. ಸೊ ಹಾಗಾಗಿ ಅದ್ರಲ್ಲಿ ಜನಪದ ಜರಿಯಲ್ಲಿ ಆ, ಮೂಲತಃವಾಗಿ ದುರ್ಗಿ ಮೇಡಮ್ ಅವರು ಬರೆದಂತಹ ಒಂದು ಆ, ಜೋಗುಳ ಪದ, ಸೋಬಾನ ಪದ, ಆಮೇಲೆ ಸಾಂಪ್ರದಾಯಿಕ ಹಾಡುಗಳು, ಒಗಟುಗಳು, ಇವನ್ನೆಲ್ಲ ಇಟ್ಕೊಂಡು ನಾನು ಒಂದು ಲೇಖನವನ್ನ, ವಿಮರ್ಶಾತ್ಮಕ ಲೇಖನವನ್ನ ಬರ್ದೆ. ಈ ಜನಪದ ಜರಿ ಅಂತಂದಾಗ ನಮಗೆ ಆ ಜನಪದ ಯಾವ ರೀತಿ ಹುಟ್ಕೊಳ್ತು ಅಂದ್ರೆ ಜನರ ಬಾಯಿಂದ ಬಾಯಿಗೆ ಅಂತ ನಮ್ಗೆಲ್ಲ ಗೊತ್ತೇ ಇದೆ.
ಹೌದು.
ಸೊ ಹಾಗಾಗಿ ಅಲ್ಲಿ ಮೂಲತಃವಾಗಿ ಮಕ್ಕಳಿಗೆ ಒಂದು ಆ ಜೋಗುಳ ಹಾಡುವ ಪದ ಅಂದ್ರೆ ನಾನು ಆ ಜೋಗುಳ ಪದವನ್ನು ನನ್ನ ತಾಯಿ ಹಾಡಿದ್ದನ್ನ ನಾನು ಬಹಳಷ್ಟು ಆಲಿಸ್ತಾ ಇದ್ದೆ. ಅದನ್ನೇ ನನ್ನ ಮಕ್ಕಳಿಗೆ ನಾನು ಹಾಡ್ತಾ ಇದ್ದೆ ಹಾಡಂತ ಹೇಳ್ರಿ.
ಓ ಜೋಗಳ ಪದ ಹಾಡ್ತೀರಾ ಮೇಡಮ್? ಒಂದೆರಡು ಪ್ಲೀಸ್,
ಹಾ ಖಂಡಿತ ಮೇಡಮ್, ನಾನು ಈಗಲೂ ಕೂಡ ಅದು ನೆನಪಿದೆ ನನ್ನ ಮಕ್ಕಳಿಗೆ ನಾನು.
ಒಂದೆರಡು ಲೈನ್ ಹಾಡ್ಬಿಡಿ.
ಹಾ ಖಂಡಿತ ಮೇಡಮ್. ತುತ್ತು ಮಾಡಿ ಉಣಿಸಿದರೆ ಹಠ ಮಾಡಿ ಅಳುತ್ತಾನ್ರಿ ಜೋ ಜೋ, ಶೃಂಗೇರಿ ಶ್ರೀಕೃಷ್ಣನ ಚಂದಾಗಿ ತೂಗಿರಿ ಜೋ ಜೋ, ಸಕ್ಕರೆ ಪಾಯಾಸ ಬಳದು ಬಟ್ಟಲ ತುಂಬಿ, ಸಕ್ಕರೆ ಪಾಯಾಸ ಬಳದು ಬಟ್ಟಲ ತುಂಬಿ, ತುತ್ತು ಮಾಡಿ ಉಣಿಸಿದರೆ ಹಠ ಮಾಡಿ ಅಳುತ್ತಾನ್ರಿ ಜೋ ಜೋ, ಶೃಂಗೇರಿ ಶ್ರೀಕೃಷ್ಣನ ಚಂದಾಗಿ ತೂಗಿರಿ ಜೋ ಜೋ, ಹಾಲ್ಬೇಡಿ ಅತ್ತಾನ ಕೋಲ್ಬೇಡಿ ಕುಣಿದಾನ, ಹಾಲ್ಬೇಡಿ ಅತ್ತಾನ ಕೋಲ್ಬೇಡಿ ಕುಣಿದಾನ, ತುತ್ತು ಮಾಡಿ ಉಣಿಸಿದರೆ ಹಠ ಮಾಡಿ ಅಳುತ್ತಾನ್ರಿ ಜೋ ಜೋ. ಈ ರೀತಿ ಒಂದು ಜೋಗುಳ ಪದವನ್ನ ಹಾಡ್ತಾ ಹಾಡ್ತಾ ನನ್ನ ಮಕ್ಳಿಗೆ ಊಟ ಮಾಡ್ಸೋದು, ಮಲಸೋದೆಲ್ಲ ಮಾಡ್ತಿದ್ದೆ. ಆಮೇಲೆ ಈ ಜನಪದ ಜರಿ ಒಳಗೆ ಬರುವಂತ ಇನ್ನೂ ಹಲವಾರು ಒಂದು ಆ ಮದುವೆ ಆದ್ಮೇಲೆ ಆ ಆ ಮನೆ ಮಗಳನ್ನ ಗಂಡನ ಮನೆಗೆ ಕಳಿಸುವಾಗ ತಾಯಿ ಯಾವ ರೀತಿಯಾಗಿ ಆ ಕಳಿಸ್ ಬೀಳ್ಕೊಡ್ತಾಳೆ ಅನ್ನೋ ಒಂದು ಹಾಡದ್ದು ಆ
ಬೀಳ್ಕೊಡ್ತಾಳೆ. ಓಕೆ, ಅಂದ್ರೆ ನಿಮ್ಮ ಜನಪದ ಜರಿಯಲ್ಲಿ ಜಾನಪದ ಈಗಿನ ಆಧುನಿಕ ಜೀವನದಲ್ಲಿ ಏನಾಗ್ತದೆ ಅಂದ್ರೆ ಜನಪದ ನಶಿಸಿ ಹೋಗ್ತಾ ಇದೆ. ಸೊ ಈ ನಿಮ್ಮ ಪುಸ್ತಕ ಜನಪದ ಜರಿ ಅನ್ನೋ ಪುಸ್ತಕ ಓದಿದ್ರೆ ಈ ಎಲ್ಲಾ ಹಾಡುಗಳನ್ನು ಸಿಗ್ತವೆ ಅಂತ
ಅಲ್ಲಿ ಸಿಗ್ತಾವ. ಇನ್ನೊಂದು ಹಾಡ ಹೇಳ್ಬೇಕಾದ್ರೆ ಹೇಳ್ಬೇಕಂತಂದ್ರೆ, ಅಳಬ್ಯಾಡ ನನ್ನ ತಂಗಿ ನೀ ಹಿಗ್ಗಿಲಿ ಹೋಗವ್ವ, ಗಂಡನ ಮನೆಯಲ್ಲಿ ದುಂಡಾಗಿ ದುಡಿದು ಕೀರ್ತಿಯ ತಾರವ್ವ, ತವರ ಮನೆ ಕೀರ್ತಿಯ ತಾರವ್ವ, ಅಳಬ್ಯಾಡ ನನ್ನ ತಂಗಿ ನೀ ಹಿಗ್ಗಿಲಿ ಹೋಗವ್ವ, ಗಂಡನ ಮನೆಯಲ್ಲಿ ದುಂಡಾಗಿ ದುಡಿದು ಕೀರ್ತಿಯ ತಾರವ್ವ, ತವರ ಮನೆ ಕೀರ್ತಿಯ ತಾರವ್ವ.
ಹೇಳಿ ಮೇಡಮ್.
ಅತ್ತೆ ಮಾವರ ಸೇವೆಯ ಮಾಡಿದ ಹೆಮರಡಿ ಮಲ್ಲಮ್ಮ, ಅತ್ತೆ ಮಾವರ ಸೇವೆಯ ಮಾಡಿದ ಹೆಮರಡಿ ಮಲ್ಲಮ್ಮ. ಈ ರೀತಿ ನಾನು ಹಾಡುಗಳನ್ನ ಕೇಳ್ತಾ ಬೆಳೆದವಳು. ಸೊ ಹಾಗಾಗಿ ಅದಕ್ಕೆ ನನಗೆ ಬಹಳಷ್ಟು ನನಗೆ ಸ್ಫೂರ್ತಿದಾಯಕ ಆಯ್ತು.
ಸೊ ಹಾ ಸ್ಫೂರ್ತಿದಾಯಕ ನಿಮ್ಮ ತಾಯಿ ಅಂತ ಹೇಳ್ಬೋದು ಅಲ್ಲ.
ಹ್ಮ್ ಹ್ಮ್
ಸೊ ಈ ಹಾಡಿನಲ್ಲಿ ಎಷ್ಟು ಅರ್ಥಗರ್ಭಿತವಾದ ಹಾಡಿದೆ ಅಂತಂದ್ರೆ ಆ ತುಂಬಾ ಈಗ ಒಂದು ಸೀಮಂತ ಪದ ಪದವಾಗಿರ್ಬೋದು, ಸೋಬಾನ ಪದ, ಜೋಗುಳ ಪದ, ಈ ತಾಯಿಗೆ ತವರಿಗೆ ಕಳಿಸೋ ಮಗಳನ್ನ ಕೂಡ್ಕೊಂಡು ಹಾಡ್ತಾರಲ್ಲ, ಈ ಎಲ್ಲಾ ಪದಗಳು ಜನಪದ ಶೈಲಿಯಲ್ಲಿ ನಾವು ಇಂದಿನ ಕಾಲದಲ್ಲಿ ತುಂಬಾ ಎಲ್ಲೋ ಒಂದ್ ಕಡೆ ಮುಣುಗ್ತಾ ಇದೆ ಅಂತ ಹೇಳ್ಬೇಕು. ಸೊ ಅಂತಹ ಈ ಜನಪದವನ್ನ ನಾವು ಮತ್ತೆ ತಿರುಗಿ ಎಬ್ಬಿಸ್ಬೇಕಾದ್ರೆ ಈ ರೀತಿಯ ಈ ಜನಪದ ಜರಿ ಪುಸ್ತಕವನ್ನ ದಯವಿಟ್ಟು ಈಗಿನ ಪೀಳಿಗೆ ಓದ್ಬೇಕು ಅಂತ ನಾನು ಕಳಕಳಿಯಿಂದ ಕೇಳ್ಕೊಳ್ತೀನಿ. ತುಂಬಾ ನಿಮ್ದು ಸಾಂಗ್ ಕೇಳಿದ್ರೆ ತುಂಬಾ ನಮ್ಗೆ ಖುಷಿ ಆಗುತ್ತೆ ಮೇಡಮ್. ಸೊ ಇದೆ
ಮೇಡಮ್, ವಿದ್ಯೆ ಇದು ಕ್ಲಾಸ್ನಲ್ಲೂ ಕೂಡ ನಾನು ವಿದ್ಯಾರ್ಥಿಗಳಿಗೆ ಒಂದು ಟೀಚ್ ಮಾಡೋ ಟೈಮ್ದಲ್ಲಿ, ಅಂದ್ರೆ ವಿಷಯನ ಹೇಳೋ ಟೈಮ್ದಲ್ಲಿ ಈ ಶಿಶುನಾಳ ಪದ, ಶಿಶುನಾಳ ಶರೀಫರ ಒಂದು ಪದ್ಯ ತತ್ವ ಪದಗಳಾಗಿರ್ಬೋದು, ಅಥವಾ ಜನಪದ ಸಂಬಂಧಪಟ್ಟಂತ ಆಗಿರ್ಬೋದು, ಅಥವಾ ವಚನಗಳಿಗೆ ಸಂಬಂಧಪಟ್ಟಂತ ಆಗಿರ್ಬೋದು, ಅವ್ರು ಯಾವಾಗ ನನ್ನ ಪದ್ಯಗಳನ್ನ ಆಯ್ಕೆ ಮಾಡ್ಕೋತಿದ್ದೆ ಹೆಚ್ಚಾಗಿ.
ಹ್ಮ್ ಓಹೋ
ಅವನ್ನೆಲ್ಲ ಹಾಡಿನ ರೂಪದಲ್ಲೇ ಹೇಳೋದ್ರಿಂದ ಏನಾಗ್ತು, ಬೇಗ ಅವ್ರು ಗ್ರಹಿಸ್ತಾ ಇದ್ರು. ಸೊ ಹಾಗಾಗಿ ನನಗೆ ಆಸಕ್ತಿ ಸಾಹಿತ್ಯ ಮತ್ತು ಸಂಗೀತ ಅಂತ ಹೇಳಿದೆ ನಾನು.
ಹಾ
ಹಾಗಾಗಿ ನನಗೆ ಬಹಳಷ್ಟು ಒಂದು ಖುಷಿ ಕೊಡುತ್ತೆ ಮೇಡಮ್ ಈ ಒಂದು.
ಖುಷಿ. ಸೊ ನೀವು ವಿದ್ಯಾರ್ಥಿಗಳಿಗೆ ಅತ್ತು ಅತ್ಯುತ್ತಮವಾದ ಅಚ್ಚುಮೆಚ್ಚಿನ ಶಿಕ್ಷಕಿ ಅಂತ ಕೇಳಿದ್ವಿ.
ಹೌದು,
ಸೊ ಯಾಕೆ ನಿಮ್ಗೆ ವಿದ್ಯಾರ್ಥಿಗಳಂದ್ರೆ ಅಷ್ಟು ಇಷ್ಟ ಮತ್ತ ಅವ್ರಿಗೆ ನೀವು ಯಾಕೆ ಇಷ್ಟ ಆಗ್ತೀರಾ ಅಂತ ಒಂದ್ ಸ್ವಲ್ಪ ಏನಾದ್ರು ಹೇಳ್ತೀರಾ?
ಅದೇ ಈಗ ಹೇಳ್ದಾಗ ಮೇಡಮ್, ನನ್ನ ಬಾಲ್ಯದಿಂದಲೇ ನನ್ನ ವೃತ್ತಿ ಅಂದ್ರೆ ಶಿಕ್ಷಣ ವೃತ್ತಿ, ಅದ ಶಿಕ್ಷಕ ಸೇವೆ ಸಲ್ಲಿಸ್ಬೇಕಂತ ಬಹಳಷ್ಟು ಕನಸಿತ್ತು. ಆ ಕನಸು ಈಗ ಈಡೇರಿದೆ ಮೇಡಮ್. ಹಾಗಾಗಿ ನನಗೆ ಈ ಒಂದು ಕ್ಲಾಸ್ ನಲ್ಲಿ ಹೋಗ್ಬೇಕಂದ್ರೆ ಖುಷಿಯಿಂದ ಹೋಗ್ತಿದ್ದೆ ಮತ್ತು ಖುಷಿಯಿಂದ ಹೊರಗೆ ಬರ್ತಾ ಇದೆ. ಆ ವಿದ್ಯಾರ್ಥಿಗಳು ಕೂಡ ಅಷ್ಟೇ ನನ್ನ ಕಂಡ್ರೆ ಬಹಳಷ್ಟು ಇಷ್ಟಪಡ್ತಿದ್ರು. ನನ್ನ ಕ್ಲಾಸ್ ಮುಗಿದ್ರು ಕೂಡ ಅಥವಾ ನನ್ನ ಕ್ಲಾಸ್ ಇರ್ಲಿಲ್ಲ ಅಂದ್ರೂ ಕೂಡ ಆ ಹುಡುಗರು ಏನ್ ಮಾಡ್ತಿದ್ರು, ನನ್ನ ವಿದ್ಯಾರ್ಥಿಗಳು, ಮೇಡಮ್ ನೀವೇ ಬರೀ ಕ್ಲಾಸ್, ನಮ್ ಕ್ಲಾಸ್ ನೀವೇ ಬಂದು ಕ್ಲಾಸ್ ತಗೊಳ್ಳಿ ಅಂತ ಅಷ್ಟನ್ನ ಒತ್ತಾಸೆ ಮಾಡ್ತಿದ್ರು.
ಓಹೋ
ಅಂದ್ರೆ ಅಷ್ಟು ಇಷ್ಟಪಡ್ತಿದ್ರು ನನ್ನ ಕ್ಲಾಸ್ ಅವರು.
ಓಹೋ
ಬಟ್ ನಾನು ಅಷ್ಟೇ ಖುಷಿಯಿಂದ ಅವ್ರಿಗೆ ಕ್ಲಾಸ್ನ ತರಗತಿಯನ್ನ ತಗೋತಿದ್ದೆ ಮೇಡಮ್.
ಓಕೆ
ಆಮೇಲೆ ಅನೇಕ ವಿದ್ಯಾರ್ಥಿಗಳು ಬೆಂಗಳೂರಾಗಿರ್ಬೋದು, ಮೈಸೂರು ಅಥವಾ ಅನೇಕ ಸುಮಾರು ಕರ್ನಾಟಕದ ಅನೇಕ ಜಿಲ್ಲೆಗಳಲ್ಲಿ ಕೆಲಸ ಮಾಡ್ತಿದ್ದಾರೆ. ಈಗಲೂ ಕೂಡ ನಾನು ಇಪ್ಪತ್ತು ವರ್ಷದಿಂದ ನನ್ನ ಅವ್ರ ಜೊತೆ ಒಡನಾಟ ಇದೆ ಮೇಡಮ್. ಫೋನ್ ಆಗಿರ್ಬೋದು, ಮೆಸೇಜ್ ಆಗಿರ್ಬೋದು, ಯಾವುದೇ ಒಂದು ಕಾರ್ಯಕ್ರಮ ಇದ್ರೆ ನನಗೆ ಅವ್ರು ಹೇಳ್ತಾರೆ ಮೇಡಮ್. ಈಗೂ ನನ್ನ ಗುರುತಿಸಿ ನನ್ನಷ್ಟು ಬಹಳಷ್ಟು ಗೌರವಿಸ್ತಾರೆ ಮೇಡಮ್ ವಿದ್ಯಾರ್ಥಿಗಳು.
ಓಹೋ
ಅದೇ ನನ್ನ ಒಂದು ಹೆಮ್ಮೆ ಅಂತ ಹೇಳ್ಬೋದು ಮೇಡಮ್ ನಮ್ಮ ವಿದ್ಯಾರ್ಥಿಗಳು.
ನಿಜವಾಗ್ಲೂ ಮೇಡಮ್, ಈಗಿನ ಕಾಲದಲ್ಲಿ ವಿದ್ಯಾರ್ಥಿಗಳು ಶಿಕ್ಷಕರಿಗೆ ಎದುರು ಬಂದ್ರು ಕೂಡ ಒಂದು ನಮಸ್ಕಾರ ಕೊಡೋಕ್ಕೂ ಹಿಂದೆ ಮುಂದೆ ನೋಡುವಂತಹ ಕಾಲದಲ್ಲಿ ಇಪ್ಪತ್ತು ವರ್ಷಗಳ ಸತತವಾಗಿ ಪ್ರಾಧ್ಯಾಪಕರಾಗಿ ಸೇವೆ ಸಲ್ಲಿಸಿದ ಆ ವಿದ್ಯಾರ್ಥಿಗಳಿಗೆ ಇವರು ಎಷ್ಟು ಸ್ಫೂರ್ತಿದಾಯಕವಾಗಿದ್ದಾರೆ ಅಂದ್ರೆ, ಈಗಲೂ ಕೂಡ ಅವರು ಇವ್ರ ಜೊತೆ ಕಾಂಟ್ಯಾಕ್ಟ್ ನಲ್ಲಿ ಇದ್ದಾರೆ, ಫೋನ್ ಮಾಡ್ತಾರೆ, ಮೆಸೇಜ್ ಮಾಡ್ತಾರೆ, ಕಾರ್ಯಕ್ರಮಗಳಿಗೆ ಆಹ್ವಾನಿಸ್ತಾರೆ ಅಂತಂದ್ರೆ ಎಷ್ಟು ಖುಷಿ ಆಗುತ್ತೆ ಗೊತ್ತಾ?
ಹ್ಮ್
ಸೊ ನಿಮ್ಮಂತಹ Kannada ಪ್ರಾಧ್ಯಾಪಕರು ನಮ್ಮ ಈ ಕರ್ನಾಟಕ ರಾಜ್ಯಕ್ಕೆ ಇನ್ನೂ ಬೇಕು ಅಂತ ನಾನು ಕೇಳ್ಕೊತೀನಿ ಮೇಡಮ್. ಸೊ ಇದು Kannada ಪ್ರಾಧ್ಯಾಪಕರಾಗಲು ನಿಮ್ಮ ಕೌಟುಂಬಿಕ ಜೀವನದಲ್ಲಿ ನಿಮ್ಮ ಯಜಮಾನರಾಗಿರ್ಬೋದು, ನಿಮ್ಮ ತಂದೆ ತಾಯಿ ಆಗಿರ್ಬೋದು ಮತ್ತು ಮಕ್ಕಳಾಗಿರ್ಬೋದು, ಸೊ ಯಾವ ರೀತಿ ಸಪೋರ್ಟ್ ಮಾಡ್ತಾರೆ ಅಂತ ಹೇಳ್ತೀರಾ ಮೇಡಮ್?
ಮೇಡಮ್, ನನಗೆ ಹೇಳಿದೆ ನಮ್ಮ ತಂದೆಯವರು, ನಾವೆಲ್ಲ ಹುಟ್ಟು ಬೆಳೆದು ಬೆಂಗಳೂರು. ಸೊ ಹಾಗಾಗಿ ಅಲ್ಲಿ ಒಂದಿಷ್ಟು ಹೈಸ್ಕೂಲ್ ತನಕ ಅಲ್ಲಿ ಓದ್ದೆ. ಆಮೇಲೆ ಇಲ್ಲಿ ಬಂದಾಗ ಕೂಡ ನಮ್ಮ ಮನೇಲಿ ನಾವು ಐದು ಜನ ನಮ್ಮ ತಂದೆ ಮಕ್ಕಳು, ಇಬ್ರು ಮೂರ್ ಜನ ಹೆಣ್ಮಕ್ಳು, ಇಬ್ರು ಗಂಡ್ಮಕ್ಳು. ಸೊ ಹಾಗಾಗಿ ಎಲ್ಲಾ ಮಕ್ಳಿಗೊಂದು ಸಮಾನವಾದ ಶಿಕ್ಷಣನ ನಮ್ಮ ತಂದೆಯವ್ರು ಕೊಟ್ರು.
ನೀಡಿದ್ದಾರೆ
ನಾವೇನ್ ಕಲಿತೀನಿ ಅಂದ್ರೂ ಕೂಡ ಅವರು ಬೇಡ ಅನ್ಲಿಲ್ಲ. ಸೊ ಹಾಗಾಗಿ ಮನೆಯಲ್ಲಿ ನನಗೆ ತವ್ರ ಮನೆಯಲ್ಲಿ ಸಾಕಷ್ಟು ಓದಲು ಮತ್ತೆ ನಾನು ಸ್ವಂತ ನನ್ನ ಕಾಲ್ ಮೇಲೆ ನಿಲ್ಲಲು ಸಾಕಷ್ಟು ನನಗೆ ಪ್ರೋತ್ಸಾಹನ ನೀಡಿದ್ರು.
ನೀಡಿದ್ದಾರೆ.
ಆಮೇಲೆ ಯಾವ್ದು ಓದ್ರು ಯಾವ ಶಿಕ್ಷಣವನ್ನು ಆಯ್ಕೆ ಮಾಡ್ಕೊಂಡ್ರೆ ನಾನು ಮುಂದೆ ನನ್ನ ಭವಿಷ್ಯ ನಿರ್ಮಿಸ್ಕೊಳ್ಬಹುದು ಅನ್ನೋದನ್ನ ನನ್ನ ಅಣ್ಣ ರಾಜು, ಡಾಕ್ಟರ್ ರಾಜು ಕಂಬಾಳಿ ಮಠ ಅಂತ ಹೇಳಿ ಅವರು ನನಗೆ ಬಹಳಷ್ಟು ನನಗೆ ಒತ್ತಾಸೆಯಿಂದ ನನಗೆ ಈ ಒಂದು ಕ್ಷೇತ್ರ ನೀನು ಆಯ್ಕೆ ಮಾಡ್ಕೊಂಡ್ರೆ ನೀನು ಮುಂದೆ ನಿನ್ ಭವಿಷ್ಯ ಉಜ್ವಲ ಆಗುತ್ತೆ ಅಂತ ಹೇಳಿ ನನಗೆ ಇಲ್ಲಿ ತನಕ ಕೂಡ ಅವನು ನನಗೆ ಬಹಳಷ್ಟು ಪ್ರೇರಣೆ ಮತ್ತು ಮಾರ್ಗದರ್ಶನ ನನ್ನ ಅಣ್ಣ. ಆಮೇಲೆ ಜೊತೆಗೆ ನನ್ನ ತಮ್ಮಂದಿರು ತಂಗಿದಿರು ಕೂಡ ನನಗೆ ಸಾಕಷ್ಟು ಪ್ರೇರಣೆನ ನೀಡಿದ್ರು ಮತ್ತು ಸಪೋರ್ಟ್ ಮಾಡಿದ್ರು ಅವರೆಲ್ಲರೂ. ಆಮೇಲೆ ಮದ್ವೆ ಆದ್ಮೇಲೆ ನನ್ನ ಯಜಮಾನರಾದ ಮೃತ್ಯುಂಜಯ ಪಾಟೀಲ್ ಹಿರೇಮಠ ಅಂತ ಹೇಳಿ ಅವರು ಕೂಡ ಇಂಗ್ಲಿಷ್ ಪ್ರಾಧ್ಯಾಪಕ, ಇಂಗ್ಲಿಷ್ ಶಿಕ್ಷಕರು ಅವರು, ಆಂಗ್ಲ ಮಾಧ್ಯಮದ್ದು ಸರ್ಕಾರಿ ಒಂದು ಪ್ರಾಥಮಿಕ ಶಾಲೆ ಮಂದೇವಾಲ್ ಕಲ್ಲೂರ್ಕೆಯಲ್ಲಿ ಅವರು ಇಂಗ್ಲಿಷ್ ಪ್ರಾಧ್ಯಾಪಕರ ಇಂಗ್ಲಿಷ್ ಶಿಕ್ಷಕರಾಗಿ ಸೇವೆಯನ್ನು ಸಲ್ಲಿಸ್ತಾ ಇದ್ದಾರೆ. ಅವರು ಕೂಡ ನನಗೆ ಕನ್ನಡಕ್ಕೆ ಸಾಕಷ್ಟು ನನಗೆ ಆಸಕ್ತಿ ಬರೋ ರೀತಿಯಲ್ಲಿ ನನಗೆ ಕೆಲವು ಪುಸ್ತಕಗಳಾಗಿರ್ಬೋದು. ಆಮೇಲೆ ನನಗೆ ಇತ್ತೀಚೆಗೆ ನಾನು ಪಿ ಎಚ್ ಡಿ ಪದವಿಯನ್ನು ಕೂಡ ಪಡ್ಕೊಂಡೆ. ಆ ಪಿ ಎಚ್ ಡಿ ಪದವಿ ಪಡ್ಕೊಳ್ಳೋಕೆ ಮೂಲ ನನ್ನ ಯಜಮಾನರೇ ಕಾರಣ ಅಂತ ಹೇಳ್ಬೋದು. ಮತ್ತು ಈ ಪ್ರಶಸ್ತಿಗಳನ್ನ ಪಡ್ಕೊಳ್ಬೇಕಾದ್ರೆ ಅವರೇ ನನಗೆ ಕಾರಣ. ಅಂದ್ರೆ ಪ್ರತಿಯೊಂದು ಕ್ಷೇತ್ರಕ್ಕೆ ನನಗೆ ಎಲ್ಲೇ ನಾನು ಯಾವುದೇ ಒಂದು ಕಾರ್ಯಕ್ರಮಕ್ಕೆ ಹೋಗ್ತೀನಿ ಅಂದ್ರೂ ಕೂಡ ನನಗೆ ಬೆಂಬಲವಾಗಿ ನಿಂತ್ಕೊಂಡು ನನಗೆ ಕಳಿಸ್ಕೊಡ್ತಾರೆ, ಆಮೇಲೆ ಪ್ರೇರಣೆ ನೀಡ್ತಾರೆ. ಸೊ ಹಾಗಾಗಿ ತವ್ರ ಮನೆಯಲ್ಲೂ ನನಗೆ ಸಾಕಷ್ಟು ಆಸಕ್ತಿನ ಓದಲು ಬರೆಯಲು ಆಸಕ್ತಿ ಪ್ರೇರಣೆ ಕೊಟ್ರು. ಅದೇ ರೀತಿ ಗಂಡನ ಮನೆಯಲ್ಲೂ ಕೂಡ ನನ್ನ ಯಜಮಾನರ ಜೊತೆಗೆ ಈಗ ನನ್ನ ಮಕ್ಕಳು ಕೂಡ ನನಗೆ ಯಾವುದೇ ಒಂದು ಕಾರ್ಯಕ್ರಮಕ್ಕೆ ಹೋಗ್ತೀನಿ ಅಂದ್ರೂ ಕೂಡ ಅವರು ಕೂಡ ನನಗೆ ಸಾಕಷ್ಟು ಒಂದು ಬೆಂಬಲವನ್ನ ಕೊಡ್ತಾ ಇದ್ದಾರೆ ಮೇಡಮ್. ಬಹಳಷ್ಟು ನನಗೆ ಹೆಮ್ಮೆ ಅನ್ಸುತ್ತೆ ಈ ತರ ಒಂದು ಒಳ್ಳೆಯ ಒಂದು ವಾತಾವರಣದಲ್ಲಿ ಬೆಳೆದಿದ್ದರಿಂದ ನನಗೆ ಸಾಕಷ್ಟು ಒಂದು ಸಾಹಿತ್ಯ ಕ್ಷೇತ್ರದಲ್ಲಿ ಸೇವೆ ಸಲ್ಲಿಸುವ ಒಂದು ಭಾಗ್ಯವನ್ನ ಕಲ್ಪಿಸ್ಕೊಟ್ಟಿದೆ ಅಂತ ಹೇಳ್ಬೋದು ಮೇಡಮ್.
ತುಂಬಾ ಖುಷಿ ಆಗುತ್ತೆ. ಪ್ರತಿಯೊಬ್ಬ ಗಂಡನ ಯಶಸ್ಸಿನ ಹಿಂದೆ ಒಂದು ಹೆಣ್ಮಗಳು ಇರ್ತಾಳೆ ಅಂತ ನಾವು ಕೇಳಿದ್ದೀವಿ ಸಾಮಾನ್ಯವಾಗಿ. ಆದರೆ ಡಾಕ್ಟರ್ ಸಂಗೀತಾ ಎಂ ಹಿರೇಮಠ ಅವರ ಸಾಧನೆಗೆ ಅವರ ಅಣ್ಣ ಮತ್ತು ಅವರ ಯಜಮಾನರು ಅವರ ಬೆನ್ನೆಲುಬಾಗಿ ನಿಂತಿದ್ದಾರೆ ಮತ್ತು ಕುಟುಂಬಸ್ಥರು ಕೂಡ ಅದೇ ರೀತಿಯಾಗಿ ಅವರಿಗೆ ಪ್ರೋತ್ಸಾಹ ನೀಡಿದ್ದಾರೆ ಅಂತ ಕೇಳಕ್ಕೆ ತುಂಬಾ ಖುಷಿ ಆಗುತ್ತೆ ಮೇಡಮ್. ಇತ್ತೀಚೆಗೆ ಎರಡು ಕಥೆಗಳ ಬಗ್ಗೆ ನೀವು ಹೇಳ್ತೀನಿ ಅಂತಂದ್ರೆ ಅದು ಮರ್ತೋಯ್ತು ಅನ್ಸುತ್ತೆ. ಆ ಕಥೆಗಳ ಬಗ್ಗೆ ಹೇಳ್ತೀರಾ ಪ್ಲೀಸ್?
ಹಾ ಹೌದು ಮೇಡಮ್, ನಿಜ ಹೇಳ್ತಾ ಇದ್ದಲ್ಲ, ನನಗೆ ಇನ್ನೂ ಹೆಚ್ಚಿನ ಒಂದು ಕೆಲಸ ಮತ್ತು ಇನ್ನೂ ಹೆಚ್ಚಿನ ಒಂದು ಆಸಕ್ತಿ ಕ್ಷೇತ್ರ ಇತ್ತು ನಾನು Kannada ಒಂದು ಸಾಹಿತ್ಯ ಕ್ಷೇತ್ರದಲ್ಲಿ. ಇತ್ತೀಚೆಗೆ ಈಗಾಗಲೇ ಹೇಳಿದಂತೆ S V Patil Gundur sir ಅಂತ ಹೇಳಿ ಸುಮಾರು ಐದ್ನೂರ ಅರವತ್ತೈದು ಕೃತಿಗಳನ್ನು ಬರೆದಿದ್ದಾರೆ ಅಂತ ಹೇಳಿದೆ ಗಂಗಾವತಿ ಮೂಲತಃ.
ಹೌದು.
ಆ ಅವರು ಬರೆದಂತಹ ಒಂದು ನಾಟಕ ಆಗಿರ್ಬೋದು, ಏಕಾಂಕಿ ನಾಟಕ ಆಗಿರ್ಬೋದು, ಜೀವನ ಚರಿತ್ರೆ ಆಗಿರ್ಬೋದು, ಅಥವಾ ಹಲವಾರು ಕೃತಿಗಳನ್ನ ಬರೆದಿದ್ದಾರೆ. ಅವರ ಒಂದು ಜೀವನ ಚರಿತ್ರೆಯನ್ನ ಬರಿಬೇಕನ್ನೋ ಒಂದು ಆಸೆ ನನ್ನಲ್ಲಿ ಮೂಡ್ತು. ಸೊ ಹಾಗಾಗಿ ಅವರ ಒಂದು ಒಪ್ಪಿಗೆ ಮೇರೆಗೆ ನಾನು ಅಕ್ಷರ ಬ್ರಹ್ಮ ಅಥವಾ ಸರಸ್ವತಿ ಸೇವಕ ಅಂತ ಹೇಳಿ ಒಂದು ಪುಸ್ತಕನ ಈಗಾಗಲೇ ಬರೆದಿದ್ದೇನೆ. ಅದು ಪ್ರಕಟಣಾ
ಸರಸ್ವತಿ ಸೇವಕ, ಸರಸ್ವತಿ ಸೇವಕ
ಸರಸ್ವತಿ ಸೇವಕ ಅಂತ ಹೇಳಿ ಪುಸ್ತಕದ ಒಂದು ಶೀರ್ಷಿಕೆಯನ್ನು ಕೊಟ್ಟಿದ್ದೇನೆ. ಈಗ ಪ್ರಕಟಣೆಗೊಳ್ತಾ ಇದೆ ಮೇಡಮ್ ಅದು. ಜೊತೆಗೆ ಇನ್ನೊಂದು ಗದ್ದಿಕೆರೆಯ ಹತ್ತಿ ಬಸಜ್ಜ ಅಂತೇಳಿ, ಹಗರಿಬೊಮ್ಮನಹಳ್ಳಿಯಲ್ಲಿ ಬರುವಂತಹ ಗದ್ದಿಕೆರೆಯ ಹತ್ತಿ ಬಸಜ್ಜ ಅಂತೇಳಿ ಅವರ ಒಂದು ಜೀವನ ಚರಿತ್ರೆ ಪುಸ್ತಕಗಳನ್ನು ಈಗಾಗಲೇ ಬರೆದಿದ್ದೇನೆ, ಅದು ಕೂಡ ಪ್ರಕಟಣೆಗೊಳ್ತಾ ಇದೆ. ಆಮೇಲೆ ಇನ್ನೊಂದು ಅಂತಂದ್ರೆ ವಚನ ಸಾಹಿತ್ಯಕ್ಕೆ ಸಂಬಂಧಪಟ್ಟಂತೆ ಇನ್ನೊಂದು ಲೇಖನಗಳನ್ನ ಬರಿತಾ ಇದ್ದೇನೆ ಮೇಡಮ್ ಅದು. ಹಾಗಾಗಿ ಏನಾಗಿದೆ, ಜವಾಬ್ದಾರಿ ನನಗೆ ಈಗ ಹೆಚ್ಚಾಗಿದೆ ಮೇಡಮ್.
ಹೆಚ್ಚಾಗಿದೆ.
ಬರಿಬೇಕಂತ ಒಂದು ಆಸಕ್ತಿ ಜೊತೆಗೆ ಜವಾಬ್ದಾರಿ ಕೂಡ ಹೆಚ್ಚಾಗಿದೆ ಮೇಡಮ್.
ಪ್ರಶಸ್ತಿಗಳು ಹೆಚ್ಚಾದಾಗ ಮತ್ತು ಜವಾಬ್ದಾರಿಗಳು ಹೆಚ್ಚಾಗುತ್ತೆ ಅಂತ ನೀವು ಹೇಳ್ತಾ ಇದ್ದೀರಾ ಅಂತ ಹಂಗಂತ.
ಜವಾಬ್ದಾರಿ ಹೌದು, ನಿಜ
ಸೊ ಈಗ ಈ ಪ್ರಶಸ್ತಿಗಳ ಮೂಲಕ ಆಗ್ಲಿ ಇನ್ನೂ ಎರಡು ಕೃತಿಗಳು ಬಿಡುಗಡೆ ಆಗಿವೆ, ಬಿಡುಗಡೆ ಪ್ರಕಟಣೆಗೊಳ್ತಾ ಇದ್ದಾವೆ ಆ ಕೃತಿಗಳು. ಮತ್ತೆ ಅದಕ್ ಬಿಟ್ಟು ಕವನ ವಾಚನ ಮಾಡಿದ ಅನುಭವ ಕೂಡ ನಿಮಗಿದೆ. ಉಪನ್ಯಾಸಕ್ಕೆ ಆಗಿ ಅನೇಕ ವಿವಿಧ ರೀತಿಗಳಲ್ಲಿ ಕಾಲೇಜ್ಗಳಲ್ಲಿ ಕೂಡ ನೀವು ಉಪನ್ಯಾಸ ನೀಡ್ತಾ ಇದ್ದೀರಿ. ಆಕಾಶವಾಣಿ ಮತ್ತು ದೂರದರ್ಶನದಲ್ಲಿ ಕಾರ್ಯಕ್ರಮಗಳು ಮಾಡಿದ ನಿರೂಪಕಿಯಾಗಿ ಮತ್ತು ಉಪನ್ಯಾಸಕಿಯಾಗಿ ಕವನ ವಾಚನವನ್ನು ಮಾಡಿದ ಅನುಭವ ನಿಮಗಿದೆ. ಇದ್ರ ಬಗ್ಗೆ ಏನ್ ಹೇಳಕ್ ಇಷ್ಟಪಡ್ತೀರಾ ಮೇಡಮ್?
ನಿಜ ಮೇಡಮ್. ಈಗಾಗಲೇ ಹೇಳಿದಂತೆ ನಾನು ಸುಮಾರು ಇಪ್ಪತ್ತು ವರ್ಷದಿಂದ ಆಕಾಶವಾಣಿಯಲ್ಲಿ ಅನೇಕ ಕಾರ್ಯಕ್ರಮದ ಹೊಸ ಒಂದು ಪುಸ್ತಕ ಪರಿಚಯ ಮಾಡ್ತಿದ್ದೆ. ಆಮೇಲೆ ಮೊನ್ನೆ ಇತ್ತೀಚೆಗೆ ವನಿತಾ ವಿಹಾರದಲ್ಲಿ ಮಹಿಳಾ ಸಬಲೀಕರಣದ ಬಗ್ಗೆ ಕೂಡ ಒಂದು ಭಾಷಣವನ್ನು ಮಾಡಿದೆ. Doordarshan ಕಲಬುರಗಿಯಲ್ಲೂ ಕೂಡ ಕೃಷಿ ವಾರ್ತೆಗಳನ್ನ ನಾನು ಓದ್ತಿದ್ದೆ ಮೇಡಮ್ ಹತ್ತು ವರ್ಷ ಕೆಳಗಡೆ. ಆಮೇಲೆ ಅನೇಕ ಒಂದು ಕಾರ್ಯಕ್ರಮಗಳಲ್ಲಿ ನಿರೂಪಣೆಯನ್ನು ಮಾಡ್ತೇನೆ. ಜೊತೆಗೆ ಉಪನ್ಯಾಸ, ಕೆಲವು ಕಡೆ ಉಪನ್ಯಾಸವನ್ನು ಕೂಡ, ಉಪನ್ಯಾಸ ಕಾರ್ಯಕ್ರಮವನ್ನು ಕೂಡ ನಾನು ಕೊಟ್ಟಿದ್ದೇನೆ ಮೇಡಮ್. ಬಹಳ ಇವೆಲ್ಲ ನನಗೆ ಒಂದು ಕೃತಿ ಬರೆಯಲು ಪ್ರೇರಣೆ ಆಗಿದೆ ಅಂತ ಕೂಡ ಹೇಳ್ಬೋದು ಮೇಡಮ್.
ಇದೇ ರೀತಿ ಸಾಹಿತ್ಯ ಕ್ಷೇತ್ರದಲ್ಲಿ ನಿಮ್ಮ ಸೇವೆ ಮುಂದುವರಿಯಲಿ, ಅನೇಕ ಪ್ರಶಸ್ತಿಗಳು ಕೃತಿಗಳು ನಿಮ್ಮದಾಗಲಿ ಎಂದು ಆಶಿಸುತ್ತೇನೆ. ಇಲ್ಲಿವರೆಗೂ ಕಾರ್ಯಕ್ರಮದಲ್ಲಿ ನಮ್ಮ ಜೊತೆ ಭಾಗಿಯಾಗಿದ್ದಕ್ಕೆ ವೀಕ್ಷಕರ ಪರವಾಗಿ ವಂದನೆಗಳನ್ನು ಸಲ್ಲಿಸುತ್ತೇನೆ. ಧನ್ಯವಾದಗಳು ಮೇಡಮ್.
ತಮಗೂ ಕೂಡ ಧನ್ಯವಾದಗಳು ಮೇಡಮ್.